ಮೌಢ್ಯ ಮೂಢನಂಬಿಕೆ ಕಂದಾಚಾರದಲ್ಲಿ ವೈದಿಕರ ನಾಲಿಗೆ ಮೇಲೆ ಹುಟ್ಟಿರ್ತಕ್ಕಂತಹ ಪೌರಾಣಿಕ ಮತ್ತು ಕಾಲ್ಪನಿಕ ದೇವರುಗಳು ಎಲ್ಲಿ ಹೋಗಿ ಬಿದ್ದು ಯಾವ ಸ್ಮಶಾನದಲ್ಲಿ ಬಿದ್ದು ಸತ್ತು ಹೆಣವಾಗಿ ಬಿದ್ದಿದ್ದರು. ಒಬ್ಬ ದೇವನು ಕೂಡ ಬಂದು ಅಂದು ನನ್ನ ಧರ್ಮೀಯರಿಗೆ ಮೇಲು ಜಾತಿಗೆ ಹೇಳಿಲ್ಲ, ನೀವೆಲ್ಲರೂ ಅಣ್ಣ ತಮ್ಮರಾಗಿರಬೇಕು, ಜಾತಿ ರಹಿತ ವರ್ಣರಹಿತ ಮೇಲು ಕೀಳು ಅನ್ನದೆ ಈ ಜಗತ್ತು ಸುಂದರವಾದ ಜಗತ್ತು ಎಲ್ಲರಿಗೂ ಸಮಪಾಲವಾಗಿದೆ, ಇಲ್ಲೆಲ್ಲರೂ ಸಮವಾಗಿ ಬದುಕಬೇಕು, ಜಾತಿ ಹೋಗಬೇಕು, ಜಾತಿ ಹೊಗಳಾಡಬೇಕು, ಜಾತಿ ನೀವು ಹುಟ್ಟಾಕಿರೋ ಜಾತಿ ಮಾನವ ಜಾತಿ, ದೇವ್ರು ಹುಟ್ಟಿಲ್ಲ, ದೇವ್ರು ಹುಟ್ಟಾಕಿಲ್ಲ, ಇದು ನೀವು ಮಾಡಿರೋ ಜಾತಿ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಬಾರದ ಅಂದಿನ 36 ಕೋಟಿ ದೇವರು 12ನೇ ಶತಮಾನದ ನನ್ನ ಶರಣ ಶರಣೀಯರ ಎಡಪಾದದ ಪಾದರಕ್ಷ ಸಮವಿಲ್ಲದ ದೇವರುಗಳಿಗೆ ಅಪ್ಪ ಬಸವಣ್ಣ ನಾನು ತಲೆಯ ಬಾಗಿ ಕೈಯ ಮುಗಿದು ನಾನು ಹೇಗೆ ಪೂಜಿಸಲಿ ಹೇಳಪ್ಪ ಬಸವ, ಹೇಳಪ್ಪ ಬಸವ. ಹಾಗಾಗಿ 36 ಕೋಟಿ ದೇವರು ಕೂಡ ಇಂದು ಲಿಂಗಾಯತ ಎಂದು ಹೇಳೋರ ಮನಸ್ಸಲ್ಲಿ ನಾನು ಲಿಂಗಾಯತ ಅಂತ ಹೇಳ್ಬಿಟ್ಟು ಬಾವಟ ಹಿಡಿದ್ರೆ ಸಾಲದು, ಅವ್ರ ಮನಸ್ಸಲ್ಲಿ ಬರಬೇಕು. ಈ 36 ಕೋಟಿ ದೇವರು ಕೂಡ ಇಂದು ನನ್ನ ತಲೆಯ ಕಟ್ಟ ಕಡೆ ಕೂದಲು ಸಮವಿಲ್ಲವೆಂದು ತತ್ವವನ್ನು ಮೆಟ್ಟಿ ನಿಂತವನೇ ನಿಜ ಶರಣ, ನಿಜ ಲಿಂಗಾಯತ. ವಚನ ಸಾಹಿತ್ಯವನ್ನು ಓದಿ ಲಿಂಗ ಧರ್ಮ ಉಳಿಬೇಕಾದ್ರೆ ವಚನ ಸಾಹಿತ್ಯ 770 ಅಮರಗಳನ್ನು ಅಧ್ಯಯನ ಮಾಡಿ ವಚನ ಧರ್ಮ ಬೋಧನೆ ಯಾರು ಕೇಳ್ತಾರೋ ಅವರೇ ನಿಜವಾದ ಶರಣ. ಇಲ್ಲದಿದ್ದರೆ ಅಂಗದ ಮೇಲೆ ಲಿಂಗವಿದ್ದರೂ ಕೂಡ ಅವನು ಲಿಂಗಾಯತನಾಗ ಸಾಧ್ಯವಿಲ್ಲ.